ನಿನ್ನೆ ನಮ್ಮ ಟೇಕಲ್ ಹೋಬಳಿ ಮತ್ತು ಸುತ್ತಮುತ್ತ ಹಳ್ಳಿಗಳಲ್ಲಿ ಒಂದು ದೊಡ್ಡ ಶಬ್ದ ಕೇಳ್ಬಂತು ಅಂತ ನಮ್ಮ ಎಲ್ಲರಿಗೂ ಬಂದಿದೆ. ಇದನ್ನು ನಾವು ವೆರಿಫೈ ಮಾಡಿದಾಗ ನಮಗೆ ತಿಳಿದು ಬಂದಿದ್ದು, ಇದು ಮೇನ್ಲಿ ಆಗಿರೋದು ಒಂದು ಸಾನಿಕ್ ಬೂಮ್ ಅಂತ. ಮೇಲ್ಗಡೆ ಜೆಟ್ಸ್ ಹೋಗ್ಬೇಕಾದ್ರೆ ಅದು ಸಡನ್ನಾಗಿ ಸ್ಪೀಡನ್ನು ಇನ್ಕ್ರೀಸ್ ಮಾಡಿದಾಗ ಅದು ಒಂದು ಜೋರಾದ ಶಬ್ದವನ್ನು ಕ್ರಿಯೇಟ್ ಮಾಡುತ್ತೆ. ಅದರಿಂದನೇ ವೈಬ್ರೇಷನ್ಸ್ ಎಲ್ಲ ಆಗಿದೆ. ನಾವು ಬೇರೆ ಎಲ್ಲ ರೀಸನ್ ಏನಾದ್ರು ಇರ್ಬೋದು ಅಂತ ನಾವು ಇಡೀ ನಮ್ಮ ಮಾಲೂರು ತಾಲೂಕಿನಲ್ಲಿರುವಂತಹ ಪ್ರತಿಯೊಂದು ಹಳ್ಳಿಗೂ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ನಮ್ಮ ಬೀಟ್ ಮುಖಾಂತರ ಮಾತಾಡಿಸಿ ಯಾವುದೇ ರೀತಿಯ ಏನು ದುರ್ಘಟನೆ ಎಲ್ಲೂ ನಡೆದಿಲ್ಲ ಅಂತ ನಮಗೆ ತಿಳಿದು ಬಂದಿದೆ. ಅದು ಮೇನ್ಲಿ ಆಗಿರೋದು ನಮ್ಮ ಫೈಟರ್ ಜೆಟ್ಸು ಅಥವಾ ನಮ್ಮ ಜೆಟ್ ಪ್ಲೇನ್ಗಳು ಹತ್ತಿರ ಫ್ಲೈ ಆದಾಗ ಅವರು ಸಡನ್ ಚೇಂಜ್ ಇನ್ ಸ್ಪೀಡ್, ನಾವು ಏನು ಮಾಡ್ತಾರೆ, ಸಡನ್ನಾಗಿ ಗೇರ್ ಚೇಂಜ್ ಮಾಡಿ ನಾವು ಗಾಡಿಯಲ್ಲಿ ಹೇಗೆ ಫಾಸ್ಟಾಗಿ ಹೋಗೋದಕ್ಕೆ ನೋಡ್ತೀವಿ, ಆ ರೀತಿಯೇ ನಮ್ಮ ಫೈಟರ್ ಜೆಟ್ಸಲ್ಲೂ ಮಾಡ್ತಾರೆ. ಮಾಡಿದಾಗ ಯಾವಾಗ ಅವರು ಕೆಳಗಡೆ ಫ್ಲೈ ಮಾಡ್ತಾ ಇರ್ತಾರೆ, ಅಂದರೆ ಭೂಮಿಯ ಹತ್ತಿರದಲ್ಲಿ ಮಾಡ್ತಾ ಇರಬೇಕಾದ್ರೆ ಈ ಥರ ಒಂದು ಶಬ್ದ ಬಂದಿದೆ ಅಂತ ನಾವು ತಿಳಿದು ಬಂದಿದೆ. ಯಾವೇ ರೀತಿಯ ಆತಂಕಕ್ಕೆ ನಮ್ಮ ಜನರು ಒಳಗಾಗೋ ಅವಶ್ಯಕತೆ ಇಲ್ಲ. ಇದು ಪ್ಯೂರ್ಲಿ ಒಂದು ನಮ್ಮ ಏನು ಫೈಟರ್ ಜೆಟ್ಟಿಂದ ಆಗಿರೋ ಒಂದು ಶಬ್ದ. ನಮ್ಮ ಲ್ಯಾಂಡಲ್ಲಿ ಯಾವುದೇ ರೀತಿಯ ಏನು ತೊಂದರೆ ಆಗಿಲ್ಲ ಇದರಲ್ಲಿ.
ಸರ್, ತುಂಬ ಜನ ಹೆಲಿಕಾಪ್ಟರ್ ಬಿದ್ದೋಯ್ತು, ಜೆಟ್ ಬಿದ್ದೋಯ್ತು ಅಂತೇಳಿ ತುಂಬ.
ಇಲ್ಲ, ಅದೆಲ್ಲ ಸುಳ್ಳು ವದಂತಿಯನ್ನು ಅವರು ಹರಡಿದ್ದಾರೆ. ಅವ್ರ ಮೇಲೆ ನಾವು ಇವಾಗ ಅವರು ಯಾರು ಅಂತ ಒಂದು ಸ್ವಲ್ಪ ನಾವು ಐಡೆಂಟಿಫೈ ಮಾಡ್ತಾ ಇದ್ದೀವಿ. ಅವ್ರ ಮೇಲೆ ನಾವು ಕಾನೂನಾತ್ಮಕ ಕ್ರಮವನ್ನು ಇಷ್ಟರಲ್ಲೇ ಅವ್ರ ಮೇಲೂ ನಾವು ಜರುಗಿಸಿ ಅವ್ರನ್ನ ಇದು ಈ ಥರ ಸುಳ್ಳು ವದಂತಿಯನ್ನು ಹರಡಿ ಜನರಲ್ಲಿ ಆತಂಕವನ್ನು ಸೃಷ್ಟಿ ಮಾಡಿದ್ದಕ್ಕೆ ಅವ್ರ ಮೇಲೆ ಖಂಡಿತವಾಗ್ಲೂ ಲೀಗಲ್ ಆ್ಯಕ್ಷನ್ ನಾವು ಇನಿಷಿಯೇಟ್ ಮಾಡ್ತಾ ಇದ್ದೀವಿ. ನಾವು ಫಸ್ಟು ಯಾರು ಶೇರ್ ಮಾಡಿದಾರೋ ಅವ್ರನ್ನ ಫಸ್ಟ್ ನಾವು ಹಿಡ್ಕೊಂಡು ಆಮೇಲೆ ಬೇರೆಯವ್ರ ಮೇಲೆ ನಾವು ಆ್ಯಕ್ಷನನ್ನು ಇನಿಷಿಯೇಟ್ ಮಾಡೋದಕ್ಕೆ ನೋಡ್ತೀವಿ.
ಸರ್, ಈ ಸೌಂಡು ಸುಮಾರು ಒಂದು 20-30 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬಂದಿದೆ ಅಂತ ಹೇಳ್ತಾರೆ.
ಇಲ್ಲ, ಅದು that is common. ಇದು ನಿಮಗೆ ಒಂದು 4-5 ತಿಂಗಳ ಹಿಂದೆ ಕೋಲಾರಲ್ಲೂ ಕೂಡ ಆಗಿತ್ತು ಇದೇ ರೀತಿ. ಅದನ್ನು ಅವಾಗ ವೆರಿಫೈ ಮಾಡಿದಾಗ್ಲೂ ಇದೇ ಇತ್ತು. ಸೊ ಯಾವುದೇ ರೀತಿಯ ಆತಂಕಕ್ಕೆ ಜನರು ಒಳಗಾಗುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಪ್ರತಿಯೊಂದು ಹಳ್ಳಿಯಲ್ಲೂ ವೆರಿಫೈ ಮಾಡಿದ್ದೀವಿ. ಅಲ್ಲಿ ಯಾವುದೇ ರೀತಿಯ ಎಕ್ಸ್ಪ್ಲೋಷನ್ ಆಗಿರಲಿ ಅಥವಾ ಯಾವುದೇ ರೀತಿಯ ಆಕ್ಸಿಡೆಂಟ್ ಆಗಿರಲಿ, ಏನೂ ಆಗಿಲ್ಲ. ಸೊ ಈ ವಿಚಾರ ನಿಮ್ಮೆಲ್ಲರಿಗೂ ಗಮನಕ್ಕೆ ಇರಲಿ.